ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ತಾಲೂಕು ಜಂಗಮ ಮಹಿಳಾ ಸಮಾಜದಿಂದ ಸುಗ್ಗಿ ಆಚರಣೆ. ಡಾಕ್ಟರ್ ಶಕುಂತಲಾ ಹಿರೇಮಠ್ ಮಾತು, ಸನಾತನ ಸಂಪ್ರದಾಯಕ್ಕೆ ವೈಜ್ಞಾನಿಕತೆ ಇದೆ, ಹಾಕೋಣ ಮಣೆ. ಜಿಲ್ಲಾ ಮಟ್ಟದ ಥ್ರೋಬಾಲ್ ಸ್ಪರ್ಧೆ, ಸಾಗರದ ಸಾಧನಾ ಮಹಿಳಾ ತಂಡದ ಸಾಧನೆ, ಪ್ರಥಮ ಬಹುಮಾನ, ಯುವ ಆಟಗಾರರಿಗೆ ಪ್ರೇರಣೆ. ಸಾಗರದಲ್ಲಿ ಸಾಲಿಗ್ರಾಮ ಮೇಳದ ಆಟ, ರಘುಪತಿ ಭಟ್ಟರ ಸಂಯೋಜನೆ, ಸತ್ಯ ಹರಿಶ್ಚಂದ್ರ ಶಿವಕಲ್ಯಾಣ, ಫೆಬ್ರವರಿ ಆರು ಆರಂಭ ದಿನಗಣನೆ. ಕಾರಿನಲ್ಲಿ ಚಲಿಸುವಾಗ ಹೆಲ್ಮೆಟ್ ಹಾಕಿಲ್ಲದಿರುವುದಕ್ಕೆ ದಂಡ, ಇದೊಂದು ಹೊಸ ನಮೂನೆ. ಸಾಗರದಲ್ಲಿಯೇ ಇರುವ ಕಾರಿಗೆ ದಂಡ ಹಾಕಿದ್ದು ತಲಕಾಡು ಠಾಣೆ. ಸಾಗರ ತಾಲೂಕಿನ ಶ್ರೀಧರಪುರ ರವೀಂದ್ರ ಬಿಎಂ ಎನ್ನುವರಿಗೆ ನೋಟಿಸು ಒಂದು ಬಂದಿದೆ. ಅದು ರಸ್ತೆ ನಿಯಮ ಉಲ್ಲಂಘಿಸಿರುವ ಕಾರಣ ಐನೂರು ರೂಪಾಯಿ ದಂಡ ಪಾವತಿಸಬೇಕು ಎನ್ನುವ ಸೂಚನೆ ಹೊತ್ತ ನೋಟಿಸು. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಹದಿಮೂರು ಗಂಟೆ ಹನ್ನೊಂದು ನಿಮಿಷಕ್ಕೆ ಕೊಳ್ಳೇಗಾಲ ಜಿಲ್ಲೆಯ ತಲಕಾಡು ಜಂಕ್ಷನ್ನಲ್ಲಿ ಹೆಲ್ಮೆಟ್ ಧರಿಸದೆ ಕಾರು ಓಡಿಸುವ ಮೂಲಕ ರಸ್ತೆ ನಿಯಮ ಉಲ್ಲಂಘಿಸಿರುವಿರಿ, ತಕ್ಷಣ ಐನೂರು ದಂಡ ಪಾವತಿಸಿ ಆ ಮೂಲಕ ಮುಂದಿನ ಕಾನೂನು ಕ್ರಮವನ್ನು ತಪ್ಪಿಸಿಕೊಳ್ಳಿ ಎನ್ನುವ ನೋಟಿಸು ಇದು. ಸತ್ಯ ವಿಷಯ ಎಂದರೆ ಅಂದು ಅವರ ಕಾರು ಶ್ರೀಧರಪುರ ಮನೆಯಲ್ಲಿಯೇ ಇತ್ತು. ಸ್ವತಃ ಅವರು ಕೂಡ ಮನೆಯಲ್ಲಿದ್ದರು. ಇನ್ನು ಎರಡನೇ ಅಂಶ, ದಂಡ ವಿಧಿಸಿರುವ ನಂಬರ್ ಕಾರನದು, ನಿಯಮ ಉಲ್ಲಂಘಿಸಿರುವುದು ಹೆಲ್ಮೆಟ್ ಧರಿಸಿಲ್ಲ ಎನ್ನುವುದು. ಇದು ಕೂಡ ವಿಚಿತ್ರವಾಗಿದೆ. ಈಗಾಗಲೇ ಈ ಕುರಿತು ರವೀಂದ್ರ ಅವರು ಸಾಗರ ಪೊಲೀಸ್ ಠಾಣೆಯಲ್ಲಿ ಈ ವಿಚಿತ್ರ ನೋಟಿಸ್ ಕುರಿತು ಮಾಹಿತಿ ತರಿಸಿಕೊಡುವಂತೆ ಮನವಿ ಮಾಡಿದ್ದಾರೆ. ಅಲ್ಲದೆ ಅಲ್ಲಿಯ ಠಾಣೆಯ ನಂಬರ್ ಪಡೆದು ಫೋನ್ ಕೂಡ ಮಾಡಲಾಗಿದೆ. ನೋಡಿ ಹೇಳುವುದಾಗಿ ತಿಳಿಸಿದ್ದರೂ ಇದುವರೆಗೂ ತಿರುಗಿ ಮಾಹಿತಿ ನೀಡಿಲ್ಲ. ಹಾಗಂತ ಇದ್ಯಾವುದೋ ವಂಚನೆಯ ಪ್ರಕರಣ ಅಂತ ಮೇಲ್ನೋಟಕ್ಕೆ ಕಂಡುಬರುತ್ತಿಲ್ಲ. ಕಾರಣ ಅಧಿಕೃತ ನೋಟಿಸ್ ಎನ್ನಲಾಗುತ್ತಿದೆ. ಪ್ರಸ್ತುತ ಈ ದಂಡ ಕಟ್ಟಬೇಕೋ ಬೇಡವೋ ರವೀಂದ್ರ ಅವರಿಗೆ ತಿಳಿದವರೇ ಹೇಳಬೇಕು. ಸುಗ್ಗಿ ಹಬ್ಬವನ್ನು ಮರೆತರೆ ರೈತರನ್ನು ಮರೆತಂತೆ, ರೈತರನ್ನು ಮರೆತರೆ ನಮ್ಮ ಜೀವನ ಮರೆತಂತೆ ಎಂದು ನಿವೃತ್ತ ಸಂಸ್ಕೃತ ಪ್ರಾಧ್ಯಾಪಕಿ ಡಾಕ್ಟರ್ ಶಕುಂತಲಾ ಹಿರೇಮಠ್ ಹೇಳಿದರು. ಸಾಗರ ತಾಲೂಕು ಜಂಗಮ ಮಹಿಳಾ ಸಮಾಜ ಕುಕ್ವಾಡ ದಾಂಬ ಭವಾನಿ ದೇವಾಲಯದಲ್ಲಿ ಸೋಮವಾರ ಏರ್ಪಡಿಸಿದ್ದ ಸಂಕ್ರಾಂತಿ ಸುಗ್ಗಿ ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಮನುಷ್ಯ ನಿಸರ್ಗದ ಜೊತೆ ಬದುಕು ಕಟ್ಟಿಕೊಂಡವನು. ಆದರೆ ಪ್ರಸ್ತುತ ಆಧುನಿಕತೆಯ ಭರಾಟೆಗೆ ಒಳಗಾಗಿ ಹಿಂದೆ ನಡೆಸಿಕೊಂಡು ಬಂದ ಎಲ್ಲ ಸಂಪ್ರದಾಯಗಳನ್ನು ಬಿಡುತ್ತಾ ಮರೆಯುತ್ತಾ ಬಂದಿದ್ದಾನೆ. ಆದರೆ ಆ ಎಲ್ಲ ಸಂಪ್ರದಾಯಗಳು ವೈಜ್ಞಾನಿಕ ಸತ್ಯವನ್ನು ಹಾಗೂ ನಿಸರ್ಗದ ಜೊತೆಗಿನ ಸಂಬಂಧವನ್ನು ಕಂಡು ಅನುಸರಿಸಿರುವ ಸಂಪ್ರದಾಯಗಳು. ಆಯಾ ಕಾಲಕ್ಕೆ ತಕ್ಕಂತೆ ನಮ್ಮ ಹಬ್ಬ ಹರಿದಿನಗಳಲ್ಲಿ ವಿಶೇಷತೆಯನ್ನು ಮಾಡಲಾಗುತ್ತಿತ್ತು. ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾದ ಪದ್ಧತಿಯೇ ಹೊರತು ಬೇರೆ ಅಲ್ಲ ಎಂದ ಅವರು, ಕೃಷಿ ಬದುಕಿನಿಂದ ವಿಮುಖವಾಗುತ್ತಿರುವ ಈ ಹೊತ್ತಿನಲ್ಲಿ ಅದರ ಮಹತ್ವ ಹಾಗೂ ಅಗತ್ಯತೆಯನ್ನು ತಿಳಿಸುವ ಸುಗ್ಗಿ ಆಚರಣೆ ಬಹು ಮುಖ್ಯವಾಗಿದೆ. ಹಾಗಾಗಿ ಸಂಕ್ರಾಂತಿ ಅದನ್ನು ನೆನಪಿಸಬೇಕು, ಯಾವುದೇ ಕಾರಣಕ್ಕೂ ಮರೆಯುವಂತಾಗಬಾರದು ಎಂದು ಹೇಳಿದರು. ತಾಲೂಕು ಜಂಗಮ ಮಹಿಳಾ ಸಂಘದ ಅಧ್ಯಕ್ಷೆ ಅರುಣಾ ಹಿರೇಮಠ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯದರ್ಶಿ ಪ್ರಿಯಾ, ಖಜಾಂಚಿ ದಾಕ್ಷಾಯಣಿ, ಸಂಘಟನಾ ಕಾರ್ಯದರ್ಶಿ ರೇಣುಕಾ ಮೃತ್ಯುಂಜಯ್ ಚಿಲುವೆಮಠ್, ಸದಸ್ಯರಾದ ಉಷಾ ಗಿರಿಧರ್ ಗಡದಯ್ಯ, ನಿರ್ಮಲಾ ನಟರಾಜ್, ಲತಾ, ಮಮತಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಕಾರ್ಯಕ್ರಮದ ಅಂಗವಾಗಿ ಭಜನೆ ಹಾಡು ನಡೆಸಿಕೊಟ್ಟರು. ನಂತರ ಸಾಮೂಹಿಕ ಸಿಹಿ ಭೋಜನ ನೆರವೇರಿತು.
ಸುಗ್ಗಿ ಹಬ್ಬದ ಒಂದು ಆಚರಣೆಯನ್ನ ಹಮ್ಮಿಕೊಂಡಿ ಹಮ್ಮಿಕೊಂಡಿದ್ದಾರೆ. ಈ ಸುಗ್ಗಿ ಹಬ್ಬ ಅಂತ ಹೇಳಿದರೆ ಮನುಷ್ಯ ಯಾವಾಗಲೂ ನಿಸರ್ಗದೊಡನೆ ಸ್ಪಂದಿಸುತ್ತಾ ಬರುವಂತಹದ್ದು. ಸೂರ್ಯ ಮಕರ ರಾಶಿಯನ್ನ ಪ್ರವೇಶಿಸಿದಾಗ ಉತ್ತರಾಯಣ ಪುಣ್ಯಕಾಲ ಅಂತ ಬರ್ತದೆ. ಅದೇ ಸಮಯಕ್ಕೆ ರೈತ ತನ್ನ ಹೊಲದಲ್ಲಿ ಬೆಳೆದಿರುವಂತಹ ಎಲ್ಲ ದವಸ ಧಾನ್ಯಗಳು ಇಲ್ಲಿ ಸಮೃದ್ಧವಾಗಿ ಬೆಳೆದು ಕೈ ಸೇರುವಂತಹ ಸಮಯವೇ ಸುಗ್ಗಿಯ ಸಮಯ. ಈ ಸುಗ್ಗಿ ಎಲ್ಲರಿಗೂ ಹಿಗ್ಗನ್ನು ತರುವಂತಹದ್ದು. ಮತ್ತು ಈ ಪ್ರಕೃತಿಯಲ್ಲಿ ಈಗ ಚಳಿ ಕಳೆದು ಸ್ವಲ್ಪವೇ ಎಳ್ಳು ಕಾಳಿನಷ್ಟು, ಎಳ್ಳು ಅಮಾವಾಸ್ಯೆಗೆ ಎಳ್ಳು ಕಾಳಿನಷ್ಟು ಸೂರ್ಯನಲ್ಲಿ ಪ್ರಖರತೆ ಹೆಚ್ಚಾಗ್ತದೆ, ಉಷ್ಣತೆ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಈ ಚಳಿಗಾಲ ಕಳೆದು ಬೇಸಿಗೆ ಕಾಲ ಬರುವಂತಹ ಈ ಸಂದರ್ಭದಲ್ಲಿ ಮನುಷ್ಯನ ಚರ್ಮ ಸ್ವಲ್ಪ ಒಣಗ್ಲಿಕ್ಕೆ ಶುರು ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ನಮ್ಮ ಹಬ್ಬ ಆಚರಣೆಗಳನ್ನು ಹೇಗೆ ಇಟ್ಕೊಂಡಾರೆ ಅನ್ನೋದಕ್ಕಾಗಿ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಎಳ್ಳು ಅತ್ಯಂತ ಎಣ್ಣೆಯ ಅಂಶ ನಮ್ಮ ದೇಹಕ್ಕೆ ಬೇಕಾಗಿರ್ತದೆ. ಎಲ್ಲ ಕಡೆ ಎಳ್ಳನ್ನು ಬೀರಿ ಎಳ್ಳು ಬೆಲ್ಲವನ್ನು ಕೊಟ್ಟು ದೇಹಕ್ಕೆ ಬೇಕಾಗುವಂತಹ ಎಣ್ಣೆಯ ಒಂದು ಸ್ನಿಗ್ಧತೆಯ ಅಂಶವನ್ನು ಒದಗಿಸಿಕೊಡುವಂತಹ ಈ ಹಬ್ಬ ಸಂಕ್ರಾಂತಿ. ಇದೇ ಸಂದರ್ಭದಲ್ಲಿ ಸುಗ್ಗಿಯನ್ನು ಮಾಡುವಾಗ ಎಲ್ಲೆಡೆ ಎಣ್ಣೆಯ ಪದಾರ್ಥ ಹೆಚ್ಚಿಗೆ ಇರುವಂತಹ ಈ ಶೇಂಗಾ ಹೋಳಿಗೆಯನ್ನು ಮಾಡುವಂಥದ್ದು, ಹಲವಾರು ಬಗೆ ಮಾದಲಿಯನ್ನು ಮಾಡುವಂಥದ್ದು, ಗೋಧಿಯ ವಿಶಿಷ್ಟವಾದ ಖಾದ್ಯ ಎಲ್ಲದರಲ್ಲಿಯೂ ಕೂಡ ಎಳ್ಳು ಮತ್ತು ಶೇಂಗಾವನ್ನು ಹಾಕಿ ಅನೇಕ ತೆರನಾದ ಗುರೆಳ್ಳು, ಮರೆಳ್ಳು ಇವುಗಳ ಚಟ್ನಿ. ಈ ಚಟ್ನಿಯಲ್ಲಿ ಕೂಡ ನಾವು ಒಂದು ಎಣ್ಣೆಯ ಅಂಶವನ್ನು ಹೊಂದುವಂತಹ ಒಂದು ಕಾರ್ಯಕ್ರಮ. ಒಟ್ಟು ಹಬ್ಬ ಅಂತ ಹೇಳಿದಾಗ ಅದು ಕೇವಲ ತಿನ್ನು ಉಣ್ಣುವುದಕ್ಕಾಗಿ ಅಲ್ಲ, ಅಥವಾ ನಾಲ್ಕು ಜನರಿಗೆ ಆಡಂಬರ ತೋರಿಸುವುದಕ್ಕಾಗಿ ಅಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಸುಗ್ಗಿ ಹಬ್ಬವನ್ನು ಹಬ್ಬಿ ಹಮ್ಮಿಕೊಂಡಾಗ ಯಾವಾಗಲೂ ಧಾನ್ಯ ಬೆಳೆದು ಏನು ಪುಣ್ಯ ಗಳಿಸು ಅಂತ ಹೇಳ್ತೀವಿ, ಪಾಪವನ್ನು ಕಳೆ ಅಂತ ಹೇಳ್ತೀವಿ. ಆ ರಾಶಿ ಯಾವುದು ಒಂದು ಸಮೃದ್ಧ ಬೆಳೆ ಬಂದಿರ್ತದೋ ಆವಾಗ ರೈತ ಅದನ್ನು ಪೇರಿಸಿ ಅನಿಸಿ ಅದರ ಸುತ್ತಲೂ ಆ ರಾಶಿಯನ್ನು, ಧಾನ್ಯದ ರಾಶಿಯನ್ನು ಶೃಂಗಾರ ಮಾಡಿ ಅದರ ಸುತ್ತಲೂ ಕುಣಿದು ಕುಪ್ಪಳಿಸುತ್ತಾ ಹಾಡುತ್ತಾ ದೇವರಿಗೆ ಕೃತಜ್ಞತಾಪೂರ್ವಕವಾಗಿ ಈ ಎಲ್ಲ ಬಗೆಯ ಖಾದ್ಯಗಳನ್ನು ನೈವೇದ್ಯ ಮಾಡುತ್ತಾ ಈ ರೀತಿ ಆಚರಣೆ ಮಾಡುವುದೇ ಸುಗ್ಗಿಯ ಹಬ್ಬ. ಕೃಷಿ ಕಾರ್ಯ ಕ್ಷೀಣಿಸಿದೆ, ಎಲ್ಲೆಡೆ ಉದ್ಯೋಗದ ಭರಾಟೆ ಮತ್ತು ಪಟ್ಟಣ ಪಟ್ಟಣದ ಒಂದು ಐಷಾರಾಮಿ ಜೀವನಕ್ಕೆ ನಾವು ಒಗ್ಗಿಕೊಳ್ತಾ ಇದ್ದೇವೆ. ಆದರೆ ಈ ಸುಗ್ಗಿಯ ಹಬ್ಬದ ಸವಿ ನೆನಪಿಗಾಗಿ ಆದರೂ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲ ಭಗಿನಿಯರು ನಾವು ಸೇರಿ ಈ ಒಂದು ಸುಗ್ಗಿ ಹಬ್ಬವನ್ನು ಆಚರಿಸಬೇಕು ಅಂತ ನಿರ್ಧರಿಸಿ, ಇಲ್ಲಿ ನಮ್ಮ ನಮ್ಮ ಮನೆಯಿಂದ ಸಾಧ್ಯ ಆದಷ್ಟು ಖಾದ್ಯಗಳನ್ನು ಮಾಡಿ ತಂದು ಒಟ್ಟಿಗೆ ಕುಳಿತು ಊಟ ಮಾಡಿ, ಅದನ್ನು ಧಾನ್ಯವನ್ನು ನೀಡಿದಂತಹ ಭಗವಂತನಿಗೆ ಅರ್ಪಿಸಿ ಕೃತಜ್ಞತೆಯಿಂದ ಉಣ ಉಣ್ಣುತ್ತಾ ಇತರರಿಗೆ ಉಣಬಡಿಸುತ್ತಾ ಆಚರಿಸುವಂತಹ ಈ ಸಂಭ್ರಮದ ಹಬ್ಬವೇ ಸುಗ್ಗಿ ಹಬ್ಬ.
ಸುಗ್ಗಿ ಹಬ್ಬವನ್ನು ಈಗ ಎರಡು ವರ್ಷ ಆಯಿತು ನಾವು ಮಾಡ್ತಾ ಇದ್ದು. ವರ್ಷ ವರ್ಷ ಹೀಗೆ ಮುಂದುವರ್ಸ್ಕೊಂಡು ಹೋಗುವ ಅಂತ ಹೇಳಿ ಎಲ್ಲರಿಗೂ ಸಂಕ್ರಮಣದ ಶುಭಾಶಯಗಳು.
ಶಿವಮೊಗ್ಗ ತಾಲೂಕು ಯಲವಟ್ಟಿ ಗ್ರಾಮದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಭಾನುವಾರ ನಡೆದ ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಸಾಗರ ತಾಲೂಕಿನ ಸಾಧನಾ ಫ್ರೆಂಡ್ಸ್ ಮಹಿಳಾ ತಂಡ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟದ ಗಣರಾಜ್ಯೋತ್ಸವ ಕಪ್ ಬಹುಮಾನ ಗಳಿಸಿದೆ. ತಂಡದ ನಾಯಕಿ ವಿದ್ಯಾ ಶಿವಭಟ್, ನಳಿನಿ, ರೂಪಾ, ಸಾವಿತ್ರಿ, ಅನಿತಾ ರವಿಶಂಕರ್, ಪೂರ್ಣಿಮಾ, ಗಿರಿಜಾ, ಅನಿತಾ, ಮಾನಸ, ಕೃಷ್ಣವೇಣಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಸಾಗರ ಸಾಧನಾ ಮಹಿಳಾ ತಂಡದ ಈ ಸಾಧನೆಗೆ ಅಭಿನಂದನೆ ವ್ಯಕ್ತವಾಗಿದೆ. ಸಾಗರದ ನೆಹರು ಮೈದಾನದಲ್ಲಿ ಫೆಬ್ರವರಿ ಆರರಂದು ರಾತ್ರಿ ಒಂಬತ್ತು ಮೂವತ್ತರಿಂದ ಬಡಗುತಿಟ್ಟಿನ ಗಜಗಟ್ಟಿ ಮೇಳ ಎನಿಸಿಕೊಂಡ ಸಾಲಿಗ್ರಾಮ ಮೇಳದ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಅನೇಕ ವರ್ಷಗಳಿಂದ ವೃತ್ತಿ ಮೇಳದ ಪ್ರದರ್ಶನವನ್ನು ಉಣಬಡಿಸುತ್ತಿರುವ ಸಾಗರ ತಾಲೂಕಿನ ಹೆಸರಾಂತ ಯಕ್ಷ ಸಂಘಟಕ ರಘುಪತಿ ಭಟ್ ಸಿರುವಂತೆ ಅವರ ಉತ್ತಮ ಸಂಯೋಜನೆಯಲ್ಲಿ ಸತ್ಯ ಹರಿಶ್ಚಂದ್ರ ಮತ್ತು ಶಿವಕಲ್ಯಾಣ ಎನ್ನುವ ಪೌರಾಣಿಕ ಕಥಾನಕದ ಪ್ರದರ್ಶನ ನಡೆಯಲಿದೆ. ಇದು ಸಾಲಿಗ್ರಾಮ ಮೇಳದ ಈ ತಿರುಗಾಟದ ಸಾಗರದ ಪ್ರಥಮ ಪ್ರದರ್ಶನ. ಮೇಳದ ಪ್ರಸಿದ್ಧ ಭಾಗವತರಾದ ಚಂದ್ರಕಾಂತ್, ಸುಜನ್, ಗಣೇಶ್ ಹೆಗಡೆ ಅವರೊಂದಿಗೆ ಅತಿಥಿಯಾಗಿ ರಾಮಕೃಷ್ಣ ಹಿಲ್ಲೂರು ಅವರು ಪಾಲ್ಗೊಳ್ಳುತ್ತಿದ್ದು ಉತ್ತಮ ಗಾನ ನಿರೀಕ್ಷಿಸಬಹುದಾಗಿದೆ. ಎನ್ ಜಿ ಹೆಗಡೆ, ಶಶಿಕುಮಾರ್ ಆಚಾರ್ಯ ಅವರ ಮದ್ದಲೆ, ರಾಕೇಶ್ ಮಲ್ಯ, ಗುರುದತ್ ಅವರ ಚಂಡೆ ಸಾಥ್ ಇರಲಿದೆ. ಅತಿಥಿಯಾಗಿ ಆಗಮಿಸುತ್ತಿರುವ ಕಲಾವಿದ ಬಳ್ಕೂರು ಕೃಷ್ಣಯಾಜಿ ಅವರ ಸತ್ಯ ಹರಿಶ್ಚಂದ್ರ ಇಲ್ಲಿನ ವಿಶೇಷ. ಇನ್ನು ಮೇಳದ ಕಲಾವಿದರಾದ ಪ್ರಸನ್ನ ಶೆಟ್ಟಿಗಾರ, ಶಶಿಕಾಂತ್ ಶೆಟ್ಟಿ, ಹಾಸ್ಯಗಾರ ಕ್ಯಾದಗಿ, ಈಶ್ವರ್ ನಾಯಕ್ ಮಂಕಿ, ಪ್ರವೀಣ್ ಗಾಣಿಗ, ಚಂದ್ರಶೇಖರ್ ಶೆಟ್ಟಿ ಅರಳುಸುರುಳಿ, ದಿನಕರ್ ಕುಂದರ್, ಸೌರಭ್ ಕೊಕ್ಕರ್ಣೆ, ಪ್ರಣವ್ ಭಟ್, ರತ್ನಾಕರ, ದರ್ಶನ್ ನಾಯಕ್, ಯುವರಾಜ್ ನಾಯಕ್, ಶೈಲೇಶ್ ತೀರ್ಥಹಳ್ಳಿ, ಜಯಂತ್ ಇನ್ನೂ ಮುಂತಾದ ಯುವ ಕಲಾವಿದರ ಪಡೆ ಉತ್ತಮ ಪ್ರದರ್ಶನ ನೀಡುವುದಕ್ಕೆ ಸಜ್ಜಾಗಿದೆ. ಫೆಬ್ರವರಿ ಆರರ ಈ ಪ್ರದರ್ಶನ ತಪ್ಪಿಸಿಕೊಳ್ಳಬೇಡಿ. ನಮಸ್ಕಾರ.